ಅದು ಹೊಟ್ಟೆ ಹಸುವುದು ಹೆಂಗೆ, ನೋவோದು ಹೆಂಗೆ ಅನ್ನೋದು ಗೊತ್ತಾಗಲ್ಲ ಅವನಿಗೆ. ಅವನು ಅಂತಲ್ಲ, ನಮ್ಗೆ ಯಾರಿಗಾದ್ರೂ ಚಿಕ್ಕದ್ರಲ್ಲ ನಮ್ಮ ನಮ್ಮ ನೀವು ಹಂಗೆ ಇರ್ತಿದ್ರಿ, ನಾವು ಹಂಗೆ ಇರ್ತಿದ್ವಿ. ಹಾಂ, ಚಿನಿ ಚಿನಿ ಪುತ್ತಿ, ಹಾಂ, ಏನು ನಂಗೆ ಜೋರು ಮಾಡ್ತೀಯಾ? ಹಾಂ, ಯಾವಾಗಲೂ ನಾನು ಇವತ್ತು ನೋಡ್ಕೊಂಬಂದು ಕಟ್ ಮಾಡು, ಮನೆ ನೋಡ್ಕೊಂಬಂದಿದ್ದೀನಿ ಇವತ್ತು.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ನಾನು ಈ ನಡುವೆ ನನ್ನ ಮಗಳು ಬರ್ಡೇ ಸೆಲೆಬ್ರೇಷನ್, ಮಂತ್ಲಿ ಸೆಲೆಬ್ರೇಷನ್ನ ಸೆವೆನ್ ಮಂತ್ಗೆ ಲಾಸ್ಟ್ ಮಾಡಿಬಿಟ್ಟಿದ್ದೆ. ಅದಾದಮೇಲೆ ತುಂಬ ವೀಡಿಯೋಸ್, ಬೇರೆ ವೀಡಿಯೋಸ್ಗಳು ಅದು ಇದು ಅಂತೇಳಿ ಶೇರ್ ಮಾಡ್ತಾಯಿದ್ದೆ. ಸೊ ಈ ಇವತ್ತು ಏಯ್ಟ್ ಮಂತ್ಸದ ಬರ್ಡೇ ಸೆಲೆಬ್ರೇಷನ್ ಮಾಡಿಟ್ಟಿದ್ದೀನಿ ವೀಡಿಯೋಗಳನ್ನ. ಬಟ್ ನನಗೆ ಟೈಮ್ ಸಿಗ್ತಿಲ್ಲ ಅಪ್ಲೋಡ್ ಮಾಡೋದಕ್ಕೆ ಆ್ಯಂಡ್ ಎಡಿಟ್ ಮಾಡೋದಕ್ಕೆ ಅಂತಲೇ ಹೇಳಬಹುದು. ತುಂಬ ಬ್ಯುಸಿ ಬ್ಯುಸಿ ಆಗೋಗ್ಬಿಟ್ಟಿದೆ. ಅವಳಿಗೂ ಬೇರೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿರೋದ್ರಿಂದ ಅವಳ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು. ಅವಳು ಬೇರೆ ನನ್ನನ್ನು ಬಿಡಲ್ಲ. ಸೊ ಹಾಗಾಗಿ ಏನು ಮಾಡೋಕ್ಕಾಗ್ತಾಯಿಲ್ಲ. ಸೊ ಟೈಮ್ ಆದಾಗ ಆದಾಗ ಹಳೇ ವೀಡಿಯೋಗಳನ್ನ ನಾನು ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಇದು ಮಾಡಿಟ್ಕೊಂಡಿರೋದನ್ನು ವೇಸ್ಟ್ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ಆ ವಿಡಿಯೋಗಳನ್ನ ನೋಡಿ ನನಗೆ ಎನ್ಕರೇಜ್ ಮಾಡಿ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದೇ ಥರ ನನಗೆ ಹೆಲ್ಪ್ ಮಾಡ್ತಾಯಿರಿ. ಸೊ ಇವತ್ತು ಬೆಳಗ್ಗೆನೇ, ಬೆಳಗ್ಗೆ ಎಲ್ಲ ಆ್ಯಕ್ಚುಲಿ ಮಧ್ಯಾಹ್ನ ಆಗೋಗ್ಬಿಟ್ಟಿತ್ತು, ಒಂದು ತ್ರೀ ಓ ಕ್ಲಾಕ್ ಏನೋ. ಸರಿ, ಅವಳ ಬರ್ಡೇಗೆ ಎಲ್ಲರನ್ನೂ ಕರೆದಿದ್ದೆ. ಸೊ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊತಿದ್ದೀನಿ.
ಅಮ್ಮ, ಇದೇನು ಅಡುಗೆ ಊಟ ಮಾಡೋಕೆ ನಮ್ದಿಲ್ಲ, ಇಲ್ಲಿ ರಂಗೋಲಿ ಬಿಡೋಕೆ ಬಿಟ್ಟಿರೋದು? ಹಾಂ, ಚಿನಿ ಚಿನಿ ಪುತ್ತಿ, ಹಾಂ, ಏನು ನಂಗೆ ಜೋರು ಮಾಡ್ತೀಯಾ? ಹಾಂ, ನಂಗೆ ಜೋರು ಮಾಡ್ತೀಯಾ? ಹ್ಞೂ, ನಂಗೆ ಜೋರು ಮಾಡ್ತೀಯಾ? ಏನಕ್ಕೆ ಹಾಕಿರೋದಲ್ಲ ಅದನ್ನು? ಹಾಂ, ಅಡುಗೆ ಮಾಡೋಕೆ ಕಟ್ ಮಾಡೋದು ಬೇಡವಾ ನಾನು? ನೋಡಿಲಿ ಎಲ್ಲ ಪುಡಿ ಪುಡಿ ಹಿಂಗೆ ಇದೇ ಕತೆ ಇನ್ನು.
ಸೊ ಮನೇಲಿ ನಾವು ಅವ್ರ ಮನೆಯಿಂದ ಬಂದ್ವಲ್ಲ, ಸರಿ ಒಂದು ಎರಡು ದಿನ ಆಗಿತ್ತು ಅಷ್ಟೇ. ನನಗೆ ಟೈಮೇ ಸಿಗ್ತಾಯಿಲ್ಲ ವೀಡಿಯೋಸ್ಗಳು ಮಾಡೋದಕ್ಕೆ ಅಂತ ಹೇಳ್ಬೋದು. ಮನೆಯಲ್ಲೇ ಕರೆದಿದ್ದೀನಿ ಎಲ್ಲರನ್ನೂ, ಬರ್ತಾರೆ ನನ್ನ ಸಿಸ್ಟರ್ ಅವರೆಲ್ಲ. ನಮ್ಮ ಮನೆಯವ್ರು ಇಲ್ಲದೆ ಇರೋ ಕಾರಣ ಆ ಟೈಮಲ್ಲಿ ಮಾಡಿ ಅವ್ರು ಇರಲಿಲ್ಲ, ಈ ವಿಡಿಯೋ ಮಾಡುವಾಗ ಅವ್ರು ಇರಲಿಲ್ಲ. ಸೊ ನಾನು ಜಾಮೂನ್ಗೆ ಯಾವಾಗಲೂ ಯೂಸ್ ಮಾಡೋದು ಎಮ್ ಟಿ ಆರ್ದೇನೆ. Buy one get one offer ಕೂಡ ಇರುತ್ತೆ ಯಾವಾಗಲೂ. ಸೊ.
ಅದನ್ನು ತೊಗೊಂಬಂದಿದ್ದೆ. ನಾವು ನಾರ್ಮಲಾಗಿ ಜಾಮೂನ್ ಮಾಡುವಾಗ ನೀರು ಹಾಕಿ ಕಲಸಿದ್ರೆ ಒಡೆದು ಹೋಗುತ್ತೆ. ಅದಕ್ಕೋಸ್ಕರ ಹಾಲು ಹಾಕಿ ಕಲಿಸ್ಕೊಂಡ್ರೆ, ಇನ್ನು ಹಾಲಿನ ಕೆನೆಯಲ್ಲಿ ಹಾಕಿ ಕಲಸಿದ್ರಂತೂ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಹಾಲು ಹಾಕ್ಬಿಟ್ಟು ಕಲಿಸ್ತೀನಿ. ಏನಿಲ್ಲ, ಎರಡರಲ್ಲೂ ಒಂದೊಂದು ಸರಿ ಓಪನ್ ಆಗುತ್ತೆ, ಆ ಥರ ಏನು ದೊಡ್ಡ ವಿಷಯ ಅಲ್ಲ. ಬಟ್ ಕಲಸಿ ಅದನ್ನು ಹೇಗಿರ್ತೀವಿ ಅನ್ನೋದ್ರ ಮೇಲೆ, ಯಾಕೆ ಅಂದರೆ ತುಂಬ ಪ್ರೆಸ್ ಮಾಡಿ, ಅಂದರೆ ಕಲಸುವಾಗೆಲ್ಲ ಒಂಥರ ಪ್ರೆಸ್ ಮಾಡಿ ಅದನ್ನು ಅಮ್ಕಿ ಈ ಚಪಾತಿ ಹಿಟ್ಟನ್ನ ನಾದ್ದಂಗೆಲ್ಲ ನಾದೋ ಅವಶ್ಯಕತೆ ಇರಲ್ಲ. ಹಾಲಾಕಿ ಕಲಸಿ ಸ್ವಲ್ಪನೇ ಮೃದುವಾಗಿ ಅದನ್ನು ಒಂಥರ ಮಲ್ಲಿಗೆ ಹೂವು ಥರ ಕಲಿಸ್ಬಿಟ್ಟಿಟ್ಟು ಈ ಥರ ತುಪ್ಪನೋ ಎಣ್ಣೆನೋ ಹಾಕ್ಬಿಟ್ಟು ಈ ಥರ ರೌಂಡ್ ಮಾಡಬೇಕಾಗತ್ತೆ. ನಿಮ್ಮ ಕೈಯಲ್ಲಿರೋ ಗೆರೆನೂ ಬರುತ್ತೆ ಅಂತ ಏನಾದರೂ ಅನ್ನೋದಾದರೆ ಈ ಥರ ಟೈಲ್ಸ್ ಅಥವಾ ಏನಾದರೂ ಚಪಾತಿ ಮಣೆ ಎಲ್ಲ ಇರುತ್ತಲ್ವ, ಆ ಥರದ್ರಲ್ಲಿ ನೀವು ಇದು ಮಾಡ್ಕೋಬೋದು ಅಂಗೈಯಿಂದ. ಸೊ ಆವಾಗ ಬೆರಳು ಅದು ರೇಖೆಗಳು, ಕೈಲಿರೋ ರೇಖೆಗಳು ಕೂಡ ಬರಲ್ಲ. ನಾವು ಯಾವಾಗ ರೌಂಡ್ ಮಾಡುವಾಗ ಅದು ಓಪನ್ ಆಗುತ್ತೆ, ಅದು ಇದಕ್ಕೆ ಹಾಕಿದಾಗಲೂ ಓಪನ್ ಆಗಿಬಿಡುತ್ತೆ. ರೌಂಡ್ ಹಾಕಿ ಮಾಡುವಾಗ ಹೇಗೆ ಚೆನ್ನಾಗಿ ಬರುತ್ತೆ ಅದು ಹೇಗೆ ಆದರೂ ಒಡೆದೋಗಲ್ಲ. ಸೊ ಅದಾದಮೇಲೆ ಫ್ರೈ ಮಾಡ್ಕೋತೀನಿ. ನಾನು ಇದನ್ನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಫ್ರೈ ಮಾಡ್ತೀನಿ. ಲೋ ಫ್ಲೇಮಲ್ಲಿ ಇಟ್ಟಾಗ ಅದು ಒಳಗಡೆನೂ ಬ ಕುಕ್ ಆಗುತ್ತೆ. ಇಲ್ಲಾಂದರೆ ಏನಾಗುತ್ತೆ, ಕಲರ್ ಬ್ರೌನ್ ಕಲರ್ ಅಥವಾ ಬ್ಲ್ಯಾಕ್ ಕಲರ್ ಬರುತ್ತೆ, ಒಳಗಡೆ ಆಗಿರಲ್ಲ. ಅದು ಸಕ್ಕರೆ ಪಾನಕಕ್ಕೆ ಹಾಕಿದಾಗ ಕುಕ್ ಆಗದೇ ಹಂಗೆ ಒಂಥರ ಹಿಟ್ಟಿಟ್ಟು ಥರ ಸಿಗುತ್ತೆ. ಸೊ ಲಾಸ್ಟ್ ಫೈನಲಿ ಈ ಥರ ಬ್ರೌನ್ ಕಲರ್ ಬಂದಮೇಲೆ ನಾನು ಬಿಸಿ ಪಾಕಕ್ಕೆ ಹಾಕ್ತೀನಿ. ಒಬ್ಬೊಬ್ಬರು ಹೇಳ್ತಾರೆ ಬಿಸಿ ಪಾಕಕ್ಕೆ ಹಾಕಿದ್ರೆ ಚೆನ್ನಾಗಲ್ಲ, ನಮ್ಗೆ ಅರ್ಜೆಂಟ್ ಬೇಕಂದಾಗ ಈ ಥರ ಬಿಸಿ ಪಾಕಕ್ಕೆ ಹಾಕಿದಾಗ ಬೇಗ ಆಗುತ್ತೆ. ತಣ್ಣಗಿರೋದಕ್ಕೆ ಹಾಕಿದಾಗ ಒಂದು ನೈಟ್ ಮಾಡಿಟ್ಟು ತ ಕೋಲ್ಡ್ ಇರೋದಕ್ಕೆ ಹಾಕಿದ್ರೆ ಆಗುತ್ತೆ. ಬಟ್ ಅರ್ಜೆಂಟ್ ಬೇಕು ಅಂದಾಗ ಬಿಸಿದು ಹಾಕಿದಾಗ ಬೇಗ ಆಗುತ್ತೆ ಚೆನ್ನಾಗಿ.
ಅವಲಕ್ಕಿ ಅಲ್ಲಿದ್ದಾವ ಇಲ್ವಾ, ಖಾಲಿ ಅದು ಅಂತ ಗೊತ್ತಿಲ್ವಲ್ಲ. ಹ್ಞೂ
ತುಪ್ಪದೇ ಬೇಡವಲ್ಲ ಅಕ್ಕ. ಅದು ತೊಳೆಯಕ್ ತೊಳೆಯಕ್ಕಾಗತ್ತಾ?
ಹ್ಞೂ, ತೊಳೆದು ಒಂದ್ಸತಿ ತೊಳೆದು ಹಂಗೆ ಇದು ಮಾಡ್ಬೋದು. ಹಾಂ, ಓಹೋ, ಹಾಕ್ತೀನಿ ಹಾಕ್ತೀನಿ.
ಇದು ಇಷ್ಟು ನುಣ್ಣಗಾಗಿದೆ. ಇದು ನಾರ್ಮಲ್.
ನೀನು ಇಡ್ಲಿ ನಾರ್ಮಲ್ ಮಾಡ್ತೀಯಲ್ಲ ಹಂಗೆ ಇಡ್ಲಿ.
ಯಾವ್ದಕ್ಕೆ ಹಾಕೋದು?
ನಮ್ಮಲ್ಲಿ ನಾನು ಹಂಗೆ ಮಾಡಿದ್ರೆ ಮಾಡೋಕ್ಕೆ ಬರೋಕಿಲ್ಲ ಅದು.
ಸೊ ಬರೋ ಅಷ್ಟರೊಳಗೆ ನಾನು ಜಾಮೂನೆಲ್ಲ ಮಾಡಿಟ್ಬಿಟ್ಟಿದ್ದೆ. ಸೊ ಅವ್ರು ಈವ್ನಿಂಗ್ ಆಯಿತು, ಮಕ್ಕಳಿಗೆಲ್ಲ ರಜಾ ಇತ್ತು ಏನೋ ಗೊತ್ತಿಲ್ಲ ಅವತ್ತು, ಒಟ್ಟಿಗೆ ಬಂದ್ಬಿಟ್ಟು ಹಂಗೆ ಹೋದರು. ಸರಿ ಅಂತೇಳ್ಬಿಟ್ಟು ಪಲಾವ್ಗೆಲ್ಲ ಕಟ್ ಮಾಡಿ ಮಸಾಲೆ ಕೂಡ ಎಲ್ಲ ರುಬ್ಬಿಟ್ಕೊಂಡಿದ್ದೆ. ನಾರ್ಮಲಾಗಿ ಎಲ್ಲರೂ ಮಾಡೋ ಥರನೇ ನಾನು ಇದಕ್ಕೆ ಜಾಸ್ತಿ ಯಾವಾಗಲೂ ಎಲ್ಲೋ ಅಪರೂಪಕ್ಕೆ ಮಸಾಲೆ ಹಾಕೋದು, ಅಂದರೆ ಚಕ್ಕೆ ಲವಂಗದೆಲ್ಲ. ನಾರ್ಮಲಾಗಿ ಸಾ ಜೀರಿಗೆ, ಕರಿಬೇವು, ಈರುಳ್ಳಿ ಹಾಕ್ಬಿಟ್ಟು ಫ್ರೈ ಮಾಡ್ಕೊತೀನಿ. ನನ್ನ ಚಿಕ್ಕ ಮಗ ಇದ್ದಾನಲ್ಲ, ಅಂದರೆ ಮೂರನೇ ಮಗ, ಇವಾಗ ಅವ್ನು ಚಿಕ್ಕವನಲ್ಲ, ಇವಳು ಚಿಕ್ಕವಳಾಗ್ಬಿಟ್ಟಿದ್ಲು ಲಾಸ್ಟ್ ಅವಳು. ಮುಂಚೆ ಅವನನ್ನು ಲಾಸ್ಟ್ ಲಾಸ್ಟ್ ಅಂದು ಅದೇ ಅಭ್ಯಾಸ ಆಗಿದೆ. ಅವನಿಗೆ ಚೋ ಸೋಯಾ ಚಂಕ್ಸ್ ಬರುತ್ತಲ್ಲ, ಅದನ್ನು ಹಾಕಬೇಕು ಅಂತ ಕೇಳ್ದ. ನನಗದು ಗೊತ್ತಾಗದೆ ಚೆನ್ನಾಗಿ ಹಾಕ್ಬಿಟ್ಟು ಅದದೇ ಸಿಗ್ತಾಯಿತ್ತು. ಅದಾದಮೇಲೆ ಬಜ್ಜಿ ಮಾಡೋಣ ಅಂತೇಳಿ ಬಾಳೆಕಾಯಿ ತೊಗೊಂಬಂದು ಬಜ್ಜಿ ಕೂಡ ಮಾಡ್ತಾಯಿದ್ದೀನಿ. ಸೊ ಮನೇಲೇ ಆಚೆ ಹೋಗೋದಕ್ಕಿಂತ ಮನೇಲೇ ಒಂದು ಒಳ್ಳೆಯ ಊಟ ಮಾಡೋಣ ಅಂತೇಳಿ ತುಂಬ ದಿನ ಆಗಿತ್ತು, ಅದು ಇದು ಅಂತ ತಿಂದು ಅಂದ್ಕೊಂಡು ಬಜ್ಜಿನೂ ಕೂಡ ಈ ಕಡೆ ರೆಡಿ ಆಯಿತು.
ಸೊ ಅಡುಗೆ ಮಾಡಿಟ್ಬಿಟ್ಟು ನೆಕ್ಸ್ಟ್ ಎಲ್ಲ ಇದು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ಕೋತಾ ಇದ್ದೀವಿ. ಬಜ್ಜಿ ನೋಡಿ ಈ ಥರ ಇದ್ರ ಬಜ್ಜಿ. ಸೊ ಆಮೇಲೆ ಸ್ವಲ್ಪ ಸ ಅವಳಿಗೆ ಇದು ಮಾಡ್ಕೊಳ್ಳೋಣ. ಇವಾಗೇನು ಸ್ವಲ್ಪ ಅವಳು ಎದ್ದು ಕೂತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ, ಮಲ್ಕೊಳ್ಳೋದೇ ಇಲ್ಲ. ಒಂದು ಸಿಕ್ಸ್ ಮಂತ್ವರೆಗೂ ಆ್ಯಕ್ಚುಲಿ ಹೇಳೋಕ್ಕೆ ಚೆನ್ನಾಗಿತ್ತಂತ ಹೇಳ್ಬೋದು. ಮಲಗಿಸ್ಬಿಟ್ಟು ಏನೇನೆಲ್ಲ ಮಾಡ್ಬೋದಿತ್ತು. ಸೊ ನನಗೂ ಅದಕ್ಕೆ ಇವಾಗ ಮೂಡ್ ಆಫ್ ಆದಂಗೆ ಆಗ್ಬಿಟ್ಟಿದೆ. ಕೂತ್ಕೊಂಡು ಏನನ್ನು ಮಾಡಬೇಕು ಅನ್ನೋ ಐಡಿಯಾಸ್ ನನಗೆ ಗೊತ್ತಾಗಲ್ಲ. ಸೊ ಆದಮೇಲೆ ಏಯ್ಟನ್ನ ಮ್ಯಾಗಿ ಪ್ಯಾಕ್ ತೊಗೊಂಬಂದಿದ್ವಿ. ಆಮೇಲೆ ಹ್ಯಾಪಿ ಬರ್ಡೇ ಅಂತ ಅವಳು ಹುಟ್ಟಿದಾಗಲೇ ತೊಗೊಂಬಂದಿದ್ರು ಅವರಪ್ಪ, ಅದನ್ನು ಕೂಡ ಇಟ್ಬಿಟ್ಟು ಏಯ್ಟ್ ಮ್ಯಾಗಿ ಪ್ಯಾಕನ್ನ ಇಟ್ಕೊಂಬಂದು, ಅಂದರೆ ಡ್ರೆಸ್ಸಿಗೆ ಮ್ಯಾಚ್ ಮಾಡಿದೆ ನಾನು ಈ ಸರಿ. ಯೆಲ್ಲೋ ಕಲರ್ ಡ್ರೆಸ್ ಇತ್ತು, ಲೈಟ್ ಯೆಲ್ಲೋ ಕಲರು ತೊಗೊಂಬಂದಿದ್ದೆ ನಾನು. ಇದ್ರದ್ದು ಏನಾದ್ರು ಲಿಂಕ್ ಬೇಕು ನಿಮಗೆ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಇಲ್ಲ ನೀವು ಲಿಂಕ್ ಅಂತ ಟೈಪ್ ಮಾಡಿದ್ರು ಕೂಡ ಆ ಡ್ರೆಸ್ ಲಿಂಕ್ ನಿಮಗೆ ಬರುತ್ತೆ. ಸರಿ ಅಂತ ಹೇಳ್ಬಿಟ್ಟು ಕೇಕು ಕೂಡ ಈ ಸತಿ ಯೆಲ್ಲೋ ಕಾಂಬಿನೇಷನಲ್ಲೇ ತರಿಸಿದೆ. ಅವಳು ಹೆಂಗೆ ಮಾಡ್ತಾಳೆ, ನಮ್ಗೆ ಎಷ್ಟು ಕಷ್ಟಪಡ್ತೀವಿ ಅನ್ನೋದನ್ನು ಹಾಗೆ ನೋಡಿ. ಈ ಸರಿ ಅಂತೂ ಓಕೆ, ಇನ್ನು ಮುಂದಿನ ದಿನಗಳನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಹೆಂಗಿರುತ್ತೆ ಅನ್ನೋದನ್ನು ನೋಡಿ. ಡ್ರೆಸ್ ಅಂತೂ ತುಂಬ ಚೆನ್ನಾಗಿದೆ, ನೆಟ್ಟೆಡ್ ಡ್ರೆಸ್ಸು, ಫ್ಲವರ್ಸ್ ಎಲ್ಲ ಬಂದಿದೆ. ಅದಕ್ಕೆ ಈ ನಡುವೆ ನಾನು ಯಾವುದೇ ಫೋಟೋಶೂಟು ಅದು ಇದು ಅಷ್ಟಾಗಿ ಮಾಡ್ತಾಯಿಲ್ಲ, ಯಾಕೆಂದರೆ ಈ ಥರ ಮಾಡ್ತಾಳೆ ಗಲಾಟೆ ಹೆಂಗೆ ಮಾಡ್ತಾಳೆ ಅನ್ನೋದನ್ನು ನೋಡಿ ಯಪ್ಪ.
ಒಂದು ಕಡೆ ಹಾಕ್ಲೆ, ಎರಡು ಕಡೆಗೂ ನೋಡ್ತಿತ್ತದು.
ಅವಳಿಗೆ ಇಷ್ಟ ಇರೋ ಸಾಂಗ್ ಆಗಿರ್ಬೋದು, ನಾವು ಒಳ್ಳೆ ಮಂಕಿಗಳ ಥರ ಆಗಿರ್ಬೋದು, ಆ ಥರದ್ದೆಲ್ಲ ಮಾಡಿದ್ರೂ ಏನು ಮಾಡಿದ್ರೂ ಅವಳು ಸುಮ್ಮನೆ ಆಗಲ್ಲ. ಅದೊಂದು ಏನು ಗೊತ್ತಾ, ನಾನು ಫುಲ್ ರೆಡಿ ಮಾಡೋವರೆಗೂ ಸುಮ್ಮನೆ ಚೆನ್ನಾಗಿ ರೆಡಿ ಆಗ್ತಾಳೆ ಆಯಿತಾ, ಬಟ್ಟೆ ಹಾಕಿ ಎಲ್ಲ ಮಾಡೋವರೆಗೂ. ಇನ್ನೇನಿಲ್ಲ ಕೇಕ್ ಕಟ್ ಮಾಡಬೇಕು, ಇಲ್ಲ ಇಲ್ಲಿ ಕೂರಿಸ್ಬೇಕು ಅಂದಾಗ ಸ್ಟಾರ್ಟ್ ಮಾಡಿದ್ರೆ ನಮ್ಮಮ್ಮ ತಾಯಿ ಬಾಯಿನೇ ಮುಚ್ಚಲ್ಲ. ನನಗಂತೂ ಕೋಪನೂ ಬರ್ತಿರುತ್ತೆ ಒಂದೊಂದು ಸರಿ ಅನಿಸುತ್ತೆ, ಆ ಮಗುಗೆ ಏನು ಗೊತ್ತು ಏನು ಹೇಳ್ಕೊಳ್ಳುತ್ತೆ ಅಂತೇಳಿ. ಯಾಕೆಂದರೆ ಹೊಸ ಬಟ್ಟೆ ಹಾಕಿದಾಗ ಚುಚ್ಚುತ್ತೋ ಏನಾಗುತ್ತೋ ಏನು ಹೇಳಲ್ಲ ಅಂತ ನಮ್ಮ ಇದನ್ನು ನಾವು ಮಾಡ್ಕೋತಿರ್ತೀವಿ ಅನಿಸುತ್ತೆ.
ಶು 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 ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ಆ ಕಡೆಗೆ ಅಮ್ಮ ಡಿಕಣ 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 ಡಿ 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 ಡಿಕಣ ಡಿ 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 ಡಿಕಣ ಡಿ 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 ಡಿಕಣ ಡಿ ಡಿ ಡಿ. ಆ ದಿಮ್ ತೆಗಿ ಕುಚ್ ಜೀವನ. ರೇವಂತ್ ಮೇಲಕ್ಕೆ ಇದನ್ನ ಎತ್ಬಿಟ್ಟು ಕೆಳಗಡೆಯಿಂದ ಹಾಕು, ಮೇಲಿಂದ. ಹ್ಯಾಪಿ ಬರ್ತ್ಡೇ ಬಂಗಾರಿ.
ಇಲ್ಲ, ಆವಾಗಲೇ ಒಂದು ಬಿಸ್ಕೆಟ್ ಕೊಟ್ಟಿದ್ದೆ.
ಡೈಪರ್ ಕಾಣಿಸ್ತಾ
ಕಾಣಿಸ್ಲಿ ಬಿಡು.
ನೆಕ್ಸ್ಟ್ ಟೈಮ್ ಮಾಡ್ತಾ ಇದ್ದೀರಾ ಅಂದ್ರೆ ಬೆಳಗ್ಗೆ ಚಪಾತಿ ಮಾಡಿ, ಇಲ್ಲ ನಿಮ್ಮ ಮನೆ ದೋಸೆ ಮಾಡಿ.
ಚಪಾತಿ ಅಲ್ಲ, ಬಿಸ್ಕೆಟ್ ಇದೆ ಸಾಕು.
ಆ ಕಾಲು ಯಾವಾಗಲೂ ಕೆಳಗೆ ಬಿಡು, ಕೆಳಗೆ ಬಿಡಿ. ಹಾಂ
ಬಿಡ್ಲೆ ಬಿಡ್ತ.
ಕಳಿ ಬಿಡು.
ನೋಡಿ ಹೆಂಗ್ ಬಾಯ್ಗಾಗುತ್ತೆ.
ಝೀಂಕ್ ಝೀಂಗ್ ಝೀಂಗ್.
ರೇವನ್, ಕುತ್ಕೋ ಒಂದು ನಿಮಿಷ.
ಕವರ್ ಆಗ್ತಿದೆ.
ಇದಕ್ಕೆ ಹಿಂಗೆ ಹಾಕ್ಬಿಡಿ, ಯಾರೇ ಆದರೂ ಅಷ್ಟೇ ಹಿಂಗೆ ಹಾಕಿ ಹಾಕೋತಾ ಎಲ್ಲ ಇಲ್ಲಿ ಸಿಗುತ್ತೆ. ಇಲ್ಲಾಂದ್ರೆ ಕುಶನ ಅಲ್ಲೊಂದು ಆಪಲ್ ಏನಾದ್ರು ಅಮ್ಮ ತಂದಿದ್ದಲ್ಲ ಆಪಲ್ಲು, ಹಾಂ ಅದೇ ಕೊಡು.
ಅಲ್ಲಿ ಮೂಸಂಬಿ ಇದೆ.
ಚಿಕ್ಕಿ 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 ಚಿಕ್ಕಿ.
ಕಡೆ. ಹ್ಮ್.
ಹೇಳಿಕಾಯಿ.
ಎಲ್ಲಿ ಕಾಯಿ ಅದು?
ಹ್ಞೂ
ಕಳೆ ತೆಗೆದಂಗೆ.
ಹ್ಞೂ ಕಣೇ, ಮೊನ್ನೆದು
ಅದಕ್ಕೆ ನಾಲ್ಕಿಲ್ಲ.
ಆನ್ ಮಾಡಿದ್ಯವ?
ಹಾಂ, ನೋಡಿ.
ಫ್ಯಾನ್ ಆಫ್ ಮಾಡಿಲ್ಲ.
ಯಾವಾಗ ನಾನು ಇವತ್ತು
ಮೇ ಆಯ್ತಾ?
ಹಾಂ.
ಫ್ಯಾನ್ ಆನ್ ಮಾಡ್ತಾನೆ ಫುಲ್ಲಲ್ಲ. ಇಲ್ಲಿ ಚಿನಿ ಮಿಣಿ ಚಿನಿ ಮಿಣಿ ಚಿನಿ ಚಿನಿ ಮಿಣಿ ಬಿದಾಯ್ತಾ? ಛೇ, ಬಿದಾತಾ.
ಸರಿ, ತಿನ್ಸಿ ಎಲ್ಲ ಮಲ್ಕೋತಾಳ ಅವಳು.
ಹ್ಞೂ ಹ್ಞೂ ತಿನ್ಸಿ.
ಇಲ್ಲಿ ಚಿನ್ನಿ, ಇಲ್ಲಿ ಇಲ್ಲಿ.
ಹಾಂ ಹಾಂ ಅಲ್ಲಿ ಅಲ್ಲಿ ಅಣ್ಣ ಕೊಡ್ತಾವನ ಅಣ್ಣ, ಇಲ್ಲಿ ಇಲ್ಲಿ ತಿಂಡಿ ಕೊಡ್ತಾವನ ಅಣ್ಣ.
ಅಯ್ಯೋ, ಅಯ್ಯೋ, ಬೆರಳಿಗೆ ಹಾಕು ಬಾಯಲ್ಲಿ ಚೂರು.
ಇದು ತರ
ಸಾಕು ಬಿಡು. ಇಲ್ಲ, ಸಾಕು. ಹ್ಮ್.
ಮನಸ್ಸು ಬರಲ್ಲ ಅವಳನ್ನ.
ಹ್ಮ್, ಮಲ್ಕೊ.
ಹ್ಞೂ
ಟೇಸ್ಟಿ.
ಮಮ್ಮೆ.
ಸೊ ನೀವು ನೋಡ್ತಿರ್ಬೋದು ಜಾಮೂನ್ ಯಾವ ಥರ ಒಂಚೂರು ಎಲ್ಲಾದರೂ ಬ್ರೋಕ್ ಆಗಿದೆ ಅಂದರೆ ಒಡೆದೋಗಿದೆ ಅನ್ನೋದನ್ನು ನೋಡ್ತಿದ್ದೀರಾ. ಈ ಥರ ಮಾಡೋದ್ರಿಂದ ಯಾವುದೇ ಥರದ ಒಡೆದೋಗಲ್ಲ. ನೆಕ್ಸ್ಟ್ ಟೈಮ್ ಮಾಡುವಾಗ ಟ್ರೈ ಮಾಡಿ. ಊಟಕ್ಕೆ ಜಾಮೂನು, ಈ ಕಡೆ ಪಲಾವ್ ಆ್ಯಂಡ್ ಕೋಸಂಬರಿ ಕೂಡ ಮಾಡಿದ್ದೆ, ಕ್ಯಾರೆಟು ಮತ್ತು ಸೌತೆಕಾಯಿ ಹಾಕ್ಬಿಟ್ಟು ಅದನ್ನು ಮೊಸರು ಗೊಜ್ಜು, ಅದಾದಮೇಲೆ ಬಜ್ಜಿ ಕೂಡ ಮಾಡಿದ್ದೆ. ಏನೋ ಒಂಥರ ಒಂದು ಕಂಪ್ ಕಂಪ್ಲೀಟ್ ಡಿನ್ನರ್ ಥರ ಅನ್ನಿಸ್ಲಿ ಅಂತ ಹೇಳ್ಬಿಟ್ಟು ನಾವು ನಾವೇ ಇದ್ರೂ ಅಷ್ಟೇ ನಾನು ಮಾಡ್ತೀನಿ. ಒಂದೊಂದು ಸರಿ ನನಗೇನು ಗೊತ್ತಾ, ಮೂಡ್ ಬಂದಂಗೆ ಮಾಡಬೇಕಾ ಎಲ್ಲನೂ ಮಾಡ್ತೀನಿ, ಮಾಡಲಿಲ್ವಾ ನಾನು ಏನೂ ಮಾಡಲ್ಲ. ಅಳ್ತಿದ್ಲಲ್ವ, ಸರಿ ಅವಳನ್ನು ಫಸ್ಟ್ ಮಲಗಿಸ್ಬಿಟ್ಟು ಬರ್ತೀನಿ. ಇವ್ರಿಗೂ ಕೂಡ ಲೇಟಾಗಿತ್ತು, ನೆಕ್ಸ್ಟ್ ಡೇ ಸ್ಕೂಲ್ ಇರುತ್ತಲ್ವ, ಸೊ ಆ ಥರ ಎಲ್ಲ ನೋಡಿಕೊಂಡು. ಅದು ಹಿಂದಿನ ದಿನ ಏನೋ ರಜೆ ಇತ್ತು, ಇಲ್ಲ ಸ್ಕೂಲೆಲ್ಲ ಮುಗಿಸಿ ಬಂದಿದ್ರಂತ ಅನಿಸುತ್ತೆ ಮೇ ಬಿ. ಸೊ ಊಟಕ್ಕೆಲ್ಲ ಇಟ್ಕೊಂಡು ಆಮೇಲೆ ಅವ್ರಿಗೂ ಎಲ್ಲ ಪಾರ್ಸೆಲ್ ಹಾಕಿದ್ದು ಮಾಡೋಣ ಅಂದ್ಕೊಂಡು ಊಟ ನಾವು ಮಾಡ್ತಾಯಿದ್ದೀವಿ. ಅವಳು ಮಲ್ಕೊಂಬಿಟ್ರೆ ಏನೋ ಒಂಥರ ನೆಮ್ಮದಿ ಅಂತೇಳಿ ಸರಿ ಅಂತೇಳಿ ನಾನು ಡ್ರೆಸ್ಸೆಲ್ಲ ಚೇಂಜ್ ಮಾಡಿ ಬಂದುಬಿಟ್ಟು ಊಟ ಮಾಡೋಣ ಅಂತೇಳಿ ಊಟಕ್ಕೆ ಕೂತಿದ್ದೀವಿ ಎಲ್ಲರೂ. ಸೊ ನಾವು ಹಿಂಗೆ ಬಂದರೆ ಎಲ್ಲರೂ ಡೈನಿಂಗ್ ಟೇಬಲ್ ಇದ್ರೂ ಕೂಡ ಹಿಂಗೆ ಕೂತ್ಕೊಳ್ಳೋದು. ಆ ಡೈನಿಂಗ್ ಟೇಬಲ್ ಏನಂತಾರೆ ಗೊತ್ತಾ ನಮ್ಮ ಮನೆಯವರು, ಏನಕ್ಕೆ ತಗೋಬೇಕಿತ್ತು ಅದೊಂದು ವಸ್ತುಗಳನ್ನ ಇಡೋ ಮಿಶ ಟೇಬಲ್ ಆಗಿಬಿಟ್ಟಿದೆ ಅಂತ. ಸೊ ಊಟ ನೋಡಿ, ಪಲಾವ್, ಮೊಸರು ಗೊಜ್ಜು ಹೇಳಿದೆ, bajji and kosambari and jamun. Ice cream ಬೇಕು ಅಂತಿದ್ವು ಮಕ್ಕಳು, ಈಗ ಬೇಡ ನೈಟ್ ಅಂದ್ಕೊಂಡು ಸುಮ್ಮನೆ ಆದ್ವಿ. ಸೊ ಅದಾದಮೇಲೆ ಅವ್ರಿಗೆ ಬ ನಮ್ಮ ಭಾವಂಗೆ ಬೇರೆ ಕೊಟ್ಟು ಕಳಿಸ್ಬೇಕಲ್ವ ಪಾರ್ಸಲ್ ಅಂತ ಹೇಳ್ಬಿಟ್ಟು ಪ್ಯಾಕ್ ಮಾಡೋಕ್ಕೆ ಅಂತ ಇದು ಮಾಡ್ತೀನಿ. ನಿಮಗೆ ನೋಡಿ ಯಾವುದೇ ಥರದ್ದು ಒಡ್ಕೊಂಡಿಲ್ಲ ಅಂತ ಇಲ್ಲೂ ಕೂಡ ತೋರಿಸ್ತಾ ಇದ್ದೀನಿ. ಅದೇ ಚೆನ್ನಾಗಿ ಬರುತ್ತೆ ಒಂಥರ. ಹಾಲಲ್ಲಿ ಒಂದು ಸರಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ, ಹಾಲಲ್ಲಿ ಮಾಡಿದ್ರೆ ಮುಂಚೆ ಒಡೆದೋಗ್ತಿತ್ತಾ, ಹಾಲಲ್ಲಿ ಒಡೆದೋದ್ ಮಾಡಿದ್ಮೇಲೆ ಏನಾರು ಒಡೆದೋಗ್ತಿಲ್ವಾ ಅನ್ನೋದನ್ನು ಅವರು ಹೊರಟರು.
ನೀವು ಏನು ಎಷ್ಟು ಕಾರ್ ಎಷ್ಟು?
ಕ್ಯಾನ್ಸಲ್ ಮಾಡಿ. ಕಾರು ಒನ್ ಸೆವೆಂಟಿ ಎಷ್ಟು?
One seventy five.
Seventy five.
ಹಾಂ, ಬಾಯ್ ಮಾಡಿ ಆಂಟಿಯರ್ಗೆಲ್ಲ.
ಬಾಯ್.
ಬಾಯ್ ಬಾಯ್ ಬಾಯ್, ಟಾಟಾ.
ತಾತ ಬಂಗಾರಿ. ಅಪ್ಪ ಅಪ್ಪ, ಕಾವ್ಯ ಹೇಳಿ. ಕಾವ್ಯ, ಕಾವ್ಯ, ಕಾವ್ಯ,
ಅಮ್ಮ ಕಾವ್ಯ ಯಾರು ಚಿನ್ನಿ? ಅಮ್ಮಮ್ಮ
ಕಾವ್ಯ.
ಅಮ್ಮ ಅಮ್ಮ ಪಪ್ಪ ಫೋನ್ ಮಾಡಿದ್ದೆ.
ಕಾವ್ಯ
ಪಪ್ಪ
ನಂಗೆ ಹೇಳ್ತಿತ್ತು ಅವಾಗ ನನಗೆ ಫೋನ್ ಬಂತಲ್ಲ, ಅಮ್ಮ ಮಾಡ್ತಾರ. ಆಯ್ತು, ಊಟ ಮಾಡಿಸಿ. ಸರಿ, ಬಾಯ್ ಬಾಯ್
ಬಾಯ್ ಬಾಯ್ ಬಾಯ್. ವಿಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಹಂಗೆ ಬಿಟ್ಟು ಡ್ರೆಸ್ಸ. ಅಳಬಾರ್ದು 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 ಚಿನ್ನ, ಅಳಬಾರ್ದು ಚಿನ್ನ, ಅಳಬಾರ್ದು.
ಬಾಯ್. ಆಯ್ತು, ಊಟ ಮಾಡಿ. ಬಾಯ್.
ಬಾಯ್.
ಇಲ್ಲಿ ನೋಡಿ ಇಲ್ಲಿ.
ಉಯ್ ಅಮ್ಮ,
Birthday gift ಆಯ್ತು, thank you. ಏ ಬರ್ಡೇ ಗಿಫ್ಟ್ ಆಯ್ತು.
ಮರ್ತೋಗಿ
ನಾವು ಕೊಡಬೇಕು, ನೀನು ತಗೊಳ್ಳೋದಲ್ಲ ಗಿಫ್ಟು.
ಕೊಡೋ.
ಇರಲಿ ಬಿಡು, ಇಟ್ಕೊಂಡಿದ್ರೆ ನಿಮ್ಮಲ್ಲಿದ್ದರೆ ನಮ್ಮಲ್ಲಿದ್ದರೆ.
ಎಲ್ಲಿ ಬೇಡ ಬೇಡ, ಬಂಗಾರದಲ್ಲೆಲ್ಲ ಆಟ ಆಡೋದಲ್ಲ. ಬರ್ದಾ? ಬಾಯ್.
ಬಾಯ್ ಬಾಯ್ ಬಾಯ್.
ಹುಷಾರು. ಅರ್ಥ ಆಯ್ತಲ್ಲ ನಿಂಗೆ ಹೇಳಿದ್ದೆಲ್ಲ?
ಹಂಗೆ ಹಂಗೆ ಚಿಲ್ಕ ಹಾಕ್ಬಿಡು. ಸೆಂಟರ್ ಸ್ಟ್ಯಾಂಡ್ ಹಾಕಿದ್ಯೇನ ಬೈಕು?
ಹಾಕಿಲ್ಲ.
ಅವನು ಹಾಕಿರ್ತಾನೆ ಕಣೋ ಯಾವಾಗಲೂ. ಅವನಂದ್ರೆ ಏನು ಅನ್ಕೊಂಡಿದ್ಯಾ?
ಅದೇ ತನ್ನ ಬಾರು ಈ ಕಡೆ. ನನ್ನ ಫೋನ್ ತಂದ್ರ? ಬಾಯ್ ಅಕ್ಕ.
ಬಾಯ್ ಬಾಯ್, ಟೇಕ್ ಕೇರಾ. ಎಲ್ಲ ತಾಂದ ಅಂಕಿ, ಊಟ ಎಲ್ಲ ತಾಂದ?
ಹಾ, ತಂದೆ ತಂದೆ.
ಸರಿ, ಬಾಯ್
ಸರಿ, ಬಾಯ್ ಬಾಯ್ ಚಿನ್ನಿ.
ಬಾಯ್. ಟಾಟಾ ಮಾಡಿ, ಬಾಯ್ ಮಾಡಿ, ಬಾಯ್ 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 ಬಾಯ್
ಬಾಯ್ ಬಾಯ್ ಅಕ್ಕ.
ಅಮೌಂಟ್ ಎಲ್ಲ ಫೋಟೋ ಕಳ್ಸಿವಿ, ಅಮೌಂಟ್ ಫೋಟೋ ಕಳ್ಸಿದೀವಿ.
ಹಾ ಹಾ, ಇರ್ಲಿ ಇರ್ಲಿ, ಪರವಾಗಿಲ್ಲ.
ಬಾಯ್ ಬಾಯ್.
ಬಾಯ್ ಬಾಯ್.
ಹಾಂ, ಬಾಯ್ ಬಾಯ್.
ಸೊ ಅವರು ಹೊರಟರು, ನಾವು ಊಟ ಎಲ್ಲ ಮಾಡಿ ಮಲ್ಗೋಣ ಅಂತ ಹೊರಟ್ವಿ. ಅದಕ್ಕಿಂತ ಮುಂಚೆ ನಾನು ಸೆವೆನ್ ಮಂತಲ್ಲಿದ್ದಾಗ ಅವಳಿಗೆ ಇದು ಸಾಲಿಡ್ ಸ್ಟಾರ್ಟ್ ಮಾಡಿದ್ನಲ್ವ ಊಟ ತಿನ್ನಿಸೋದಕ್ಕೆಲ್ಲ, ಆವಾಗ ಒಂದು ಫೋಟೋ ಶೂಟ್ ಮಾಡಿದ್ದೆ ಆ್ಯಕ್ಚುಲಿ. ಅದನ್ನು ನಾನು ಶೇರೇ ಮಾಡಿರಲಿಲ್ಲ. ಸೊ ಅದ್ರ ಜೊತೆ ಶೇರ್ ಮಾಡ ಅಂದರೆ ಈಗ ಏಯ್ಟ್ ಮಂತ್ಸದ್ದು ಮಾಡಿದ್ದೀನಲ್ವ, ಅದ್ರ ಜೊತೆ ಶೇರ್ ಮಾಡೋಣ, ಸೊ ನಿಮಗೂ ಏನಾದರೂ ಐಡಿಯಾಸ್ಗಳು ಬರ್ಬೋದು ಯಾವಾಗಾದರೂ ಮಾಡುವಾಗ ಅಂತೇಳಿ ಇದು ಮಾಡಿದೆ. ಅದಕ್ಕೇನಿಲ್ಲ, welcome to solid ಅಂತ ಹೇಳಿಬಿಟ್ಟು ಡ್ರೈ ಫ್ರೂಟ್ಸ್ ಬರುತ್ತಲ್ಲ, ಫಸ್ಟ್ ಮೇಲೆ ಬಂದು ಬಾದಾಮಿಲಿ ಬರ್ಕೊಂಡೆ, ಆಮೇಲೆ ಟೂ ಬಂದು ವಾಲ್ನಟ್ಟಲ್ಲಿ ಬರ್ಕೊಂಡೆ, ಅದಾದಮೇಲೆ ಕ್ಯಾಶ್ಯೂ ಬರ ಕ್ಯಾಶ್ಯೂ ಅಲ್ಲ ಸಾರಿ ಇದು ಪಿಸ್ತಾ ಬರುತ್ತಲ್ಲ ಅದರಲ್ಲಿ ಸಾಲಿಡ್ ಅಂತ ಮಾಡಿಕೊಂಡೆ. ಏನೇನಾದರೂ ಈ ಥರ ಕ್ರಿಯೇಟಿವಿಟಿ ಮಾಡೋಕೆ ನಂಗೆ ತುಂಬ ಇಷ್ಟ. ಅಂದರೆ ಟೈಮ್ ಇದ್ದರೆ ಮಾಡ್ಕೋತೀನಿ, ಟೈಮ್ ಅನ್ನೋ ಪ್ರಶ್ನೆಗಿನ್ನ ಅವಳು ಇವಾಗ ಬಿಡಲ್ಲ ಅನ್ನೋದು ಒಂದು ದೊಡ್ಡ ಚಿಂತೆ ಅನ್ಬೋದು. ಹೆಂಗೋ ಸುಮ್ಮನೆ ಇರ್ತಿದ್ಲು ಆವಾಗ, ಕೂರ್ಸಿದ ಕಡೆ ಕೂರಿಸಿ, ಮಲಗಿಸಿದ ಕಡೆ ಮಲಗಿಸಿ ಎಲ್ಲ. ಇವಾಗೆಲ್ಲ ಈ ಥರ ಮಾಡಿ ಕೆಳಗಡೆ ಮಲಗಿಸ್ಬಿಟ್ರೆ ಕೇಕ್ ಆಗಲಿ ಅಥವಾ ಈ ಥರದ್ದೆಲ್ಲ ಸ್ಪ ಸ್ಪಾಯ್ಲ್ ಮಾಡಿಬಿಡ್ತಾಳೆ, ಹಿಂಗೆ ಕೈಯಿಂದ ಎಲ್ಲ ಒರೆಸಿ ಮಾಡಿ ಮತ್ತೆ ಅದನ್ನೆಲ್ಲ ಸರಿ ಮಾಡಿರ್ತಕ್ಕಂಥದ್ದಾದರೆ ಮಾಡ್ಬೋದು, ಇಲ್ಲಾಂದರೆ ಇಲ್ಲ. ಸೊ ಕೂರ್ಸಿನೇ ಕೇಕ್ ಇವಾಗ ಎಲ್ಲ ಕಟ್ ಮಾಡೋದು ಮಾಡ್ತಿದ್ದೀನಿ ಹೇಳ್ಬೇಕಂದ್ರೆ. ಸೊ ಈ ಥರ ಮಾಡಿದ್ನಲ್ವ, ತುಂಬ ಚೆನ್ನಾಗಿತ್ತು. ನಿಮಗೂ ಏನಾದರೂ ಮಕ್ಕಳಿದ್ದು ನೀವು ಮಾಡ್ಕೊಬೋದಂತ ಶೇರ್ ಮಾಡ್ತಿದ್ದೀನಿ ಅಷ್ಟೇ. ಸೊ welcome to solid ಅಂತ ಈ ಕಡೆ ಬರೆದ್ಬಿಟ್ಟು, ಹಾಂ ಆಮೇಲೆ ಈ ಕಡೆ ಬೇಳೆಗಳೆಲ್ಲ ಬರುತ್ತಲ್ಲ, ಕಾಳು ಬೇಳೆ, ಇದರಲ್ಲಿ ಏನು ಮಾಡಿದೆ, ಒಂದು ಇದರಲ್ಲಿ ರಾಗಿ, ಅಕ್ಕಿ, ಗೋಧಿ ಆ ಥರದ್ದೆಲ್ಲ ಈ ಥರ ಸೆವೆನ್ ಅಂತ ಮಾಡಿದೆ. ಒಂದೊಂದು ಬೌಲ್ಗೆ ಹಾಕ್ಕೊಂಡು ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು, ಗೋಧಿ ಹಿಟ್ಟು ಆ ಥರದ್ದೆಲ್ಲ. ಅದಾದಮೇಲೆ ಈ ಕಡೆ ರಾಗಿ, ಜೋ ಇದು ಅಕ್ಕಿ, ಕೆಂಪು ಬೇಳೆ, ಹೆಸರು ಬೇಳೆ, ಕಡಲೆಬೇಳೆ ಆ ಥರದನ್ನೆಲ್ಲ ಒಂದು ಸೆವೆನ್ ಬಾಟಲ್ನ ಇಟ್ಬಿಟ್ಟು ಈ ಥರ ಸ್ವಲ್ಪ ಅರ್ಧ ಸ್ಪಿಲ್ ಮಾಡ್ದಂಗೆ, ಅಂದರೆ ಚೆಲ್ದಂಗೆ ಮಾಡಿದೆ. ಸೊ ಅದಾದಮೇಲೆ ಅವಳನ್ನ ಮಲಗಿಸ್ದೆ. ನನಗೆ ಒಂದು ಕಡೆ ಇದು ಎಲ್ಲ ಹಸಿಟ್ಟು ಕಾಳನ್ನೆಲ್ಲ ಮಿಕ್ಸ್ ಮಾಡಿಬಿಡ್ತಾಳೆ ಒಂದೊಂದು ಕಡೆ ಅಂತ. ಬಟ್ ಏನೋ ಒಂಥರ ಚೆನ್ನಾಗಿ ಬಂದಿತ್ತು. ಅದಕ್ಕೂ ಎಷ್ಟು ಕಷ್ಟಪಡ್ತೀವಿ ಗೊತ್ತಾ, ಒಂಥರ ಅವಳನ್ನ ಏನೇನೋ ಆಡಿಸ್ಬೇಕು, ಏನೇನೋ ಮಾಡಬೇಕು ಅನ್ನೋದನ್ನೆಲ್ಲ ಮಾಡಿಕೊಂಡು ಚೆನ್ನಾಗಿರುತ್ತೆ ಒಂಥರ. ಈ ಥರ ಮೆಮೊರೀಸ್ ಎಲ್ಲ ನಾವು ಎಷ್ಟೇ ಕ್ಯಾಪ್ಚರ್ ಮಾಡಿದ್ರೂ ನಮಗೆ ಆಮೇಲೆ ಸಿಗಲ್ಲ. ಸೊ ಯಾಕೆ ಈ ಥರ ಎಲ್ಲ ಮಾಡ್ಬೋದು ಅಂತ ಯಾರಾದರೂ ಕೇಳ್ಬೋದು, ಟೈಮ್ ಇರೋಲ್ಲ, ಟೈಮ್ ಇಲ್ಲದೆ ಇರೋರು ಮಾಡ್ತಾರೆ. ನಮಗೂ ಟೈಮ್ ಇರತ್ತೆ ಇರುತ್ತೆ, ಬಟ್ ಯಾವುದ್ಯಾವುದಕ್ಕೆ ಎಲ್ಲಿ ಸ್ಪೆಂಡ್ ಮಾಡಬೇಕು ಅನ್ನೋ ಇದು ವಿವೇಕನ ಇಟ್ಕೊಂಡು ಮಾಡ್ತೀವಿ. ಏನೂ ಕೆಲಸ ಇಲ್ದಲೇ ಯಾರೂ ಕೂತಿರಲ್ಲ. ನಾವು ಊಟ ತಿನ್ನಬೇಕು, ಅಡುಗೆ ಮಾಡಬೇಕು, ಮಕ್ಕಳನ್ನ ನೋಡ್ಕೋಬೇಕು, ಎಲ್ಲ ಇರುತ್ತೆ. ಮನೆ ಕೆಲಸದವ್ರು ಬಂದು ಮನೆ ಒರೆಸಿ ಪಾತ್ರೆ ತೊಳ್ಕೊಟ್ಟು ಹೋಗ್ಬಿಟ್ರೆ ನಮಗೂ ಬೇರೆ ಕೆಲಸ ಇರುತ್ತಲ್ವ. ಅಡುಗೆ ಮಾಡೋದು ಏನು ಐದು ನಿಮಿಷಕ್ಕಾಗಲ್ಲ, ಹತ್ತು ಹದಿನೈದು ನಿಮಿಷ ತಿಂದ್ಬಿಡ್ತೀವಿ. ಆದರೆ ಮಾಡೋದಕ್ಕೆ ಎರಡು ಗಂಟೆ ಮೂರು ಗಂಟೆ ಬೇಕಾಗುತ್ತೆ. ಅಂಥದ್ರಲ್ಲೂ ಟೈಮ್ನ ನೋಡಿಕೊಂಡು ನಾನು ಅದು ಅವಳು ಚೆನ್ನಾಗಿ ನನಗೆ ಇದು ಮಾಡ್ತಾಳೆ, ಕೋಪ್ರೇಟ್ ಮಾಡ್ತಾಳೆ ಅನ್ನೋದನ್ನು ನೋಡಿಕೊಂಡು ನಾನು ಕೈ ಹಾಕ್ತೀನಿ ಕೆಲಸಕ್ಕೆ. ಒಂದೊಂದು ಸರಿ ಇದೆಲ್ಲ ಮಾಡಿಬಿಟ್ಟು ಮಲ್ಕೊಂಡು ಮಲಗಿಸ್ಬಿಟ್ಟಿರ್ತೀನಿ, ಎದ್ದರೆ ಚೆನ್ನಾಗಿರುತ್ತೆ ಅಂದರೆ ಮಲ್ಕೊಂಡು ಅವಳು ಎದ್ದೇಳೋದೇ ಇಲ್ಲ. ಒಂದೊಂದು ಸರಿ ಇದೆಲ್ಲ ಮಾಡಿಬಿಟ್ಟು ಎತ್ತಿಟ್ಬಿಟ್ಟಿರ್ತೀನಿ, ಒಂದೊಂದು ಸರಿ ಆ ಥರ ಆಗ್ಬಿಟ್ಟಿರುತ್ತೆ. ಅವಳು ಎದ್ದೇಳೋದೇ ಇಲ್ಲ, ಆ ಥರ ಮಾಡಿಬಿಡ್ತಾಳೆ. ಮೋಸ್ಟ್ ಆಫ್ the time ನಾನು ನೈಟೇ ಶೂಟ್ ಮಾಡೋದು ಹೇಳ್ಬೇಕಂದ್ರೆ, ಒಂದೊಂದು ಸರಿ ಡೇ ಶೂಟ್ ಮಾಡ್ತೀನಿ. ಏನೋ ಒಂಥರ ಇದನ್ನೆಲ್ಲ ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡಿಬಿಟ್ಟಿದ್ದೀನಿ. ಸೊ ಯೂಟ್ಯೂಬಿಗೆ ಸ್ವಲ್ಪ ಎಲ್ಲ ಲೇಟಾಗಿ ಬರ್ತಾಯಿದೆ ಅಂತ ಹೇಳ್ಬೋದು. ಸೊ ನಿಮಗೂ ಕೂಡ ಇಷ್ಟ ಆಗುತ್ತೆ, ಇಷ್ಟ ಅಂತೇಳಿ ಶೇರ್ ಮಾಡ್ತೀನಿ. ಏನೋ ಒಂಥರ ನಮ್ಮ ನಮ್ಮ ನೋಡ್ತಿರ್ತಾರಲ್ವ, ನಮ್ಮಿಂದ ಏನಾರು ಎಕ್ಸ್ಪೆಕ್ಟೇಷನ್ ಇಟ್ಟಿರ್ತಾರೆ. ಸೊ ಹಾಗಾಗಿ ಏನಾದರೂ ಕ್ರಿಯೇಟಿವಿಟಿಯಾಗಿ ಟ್ರೈ ಮಾಡ್ತಿರಬೇಕು ಅನ್ನೋದು ನನ್ನ ಆಸೆ. ಏನಂತೀರ ಅನ್ನೋದು ನಿಮ್ಗೇನಾದರೂ ಇಷ್ಟ ಆಗುತ್ತಾ, ನಾನು ಏನಾದರೂ ಮಾಡೋದು ಈ ಥರ ಅನ್ನೋದನ್ನೆಲ್ಲ ನನಗೆ ಕಾಮೆಂಟಲ್ಲಿ ತಿಳಿಸಿ. ನನಗೂ ಖುಷಿಯಾಗುತ್ತೆ, ಇನ್ನೂ ಬೇರೆ ಎಲ್ಲ ಮಾಡೋದಕ್ಕೆ ಇನ್ಸ್ಪಿರೇಷನ್ ಕೊಡ್ತೀರಾ ಅಂತ ನನಗೆ ಖುಷಿ ಆಗುತ್ತೆ. ಸೊ ನಿಮಗೂ ಕೂಡ ಇದು ಇಷ್ಟ ಆಯಿತು ಅಂತ ಅನ್ಕೋತೀನಿ. ನನಗಂತೂ ತುಂಬ ಇಷ್ಟ ಆಯಿತು. ಸಿಕ್ಸ್ ಮಂತ್ ಆಗಿ ಸೆವೆನ್ ಮಂತ್ ಬಿದ್ದಮೇಲೆ ನಾನು ಫುಡ್ ಕೊಡೋಕೆ ಸ್ಟಾರ್ಟ್ ಮಾಡಿದೆ. ಅಲ್ಲಿ ತನಕ ನಾನು ಕೊಟ್ಟಿರಲಿಲ್ಲ. ಬ್ರೆಸ್ಟ್ ಫೀಡೇ ಮಿಲ್ಕ್ ಇದು ಮಾಡ್ತಿದ್ದೆ, ಬ್ರೆಸ್ಟ್ ಮಿಲ್ಕ್ನ ಫೀಡ್ ಮಾಡ್ತಿದ್ದೆ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ಯೂಸ್ಫುಲ್ ಆಯಿತು ಈ ವಿಡಿಯೋ ಅಂತ ಅನ್ಕೋತೀನಿ, ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೋಡಿ ಏನೇನೆಲ್ಲ ಕೊಟ್ಟು ಸುಮ್ಮನೆ ಕೂರಿಸ್ಬೇಕು ಅನ್ನೋದನ್ನು. ವಿಡಿಯೋ ಇಷ್ಟ ಆಗಿದ್ದರೆ it like, share, comment ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಯಾರಿನ್ನೂ ಫಾಲೋ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಫಾಲೋ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹೆಂಗೆ ಹೆಂಗೆಲ್ಲ ಅಳ್ತಾಳೆ ಗೊತ್ತಾ. Thank you so much for watching my videos friends. Love you all. Bye.